ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬದುಕಲ್ಲಿ ನಂಬಿಕೆ ಇರಲಿ, ಆದರೆ ಯಾವತ್ತೂ ಕೂಡ ಅದು ಮೂಢನಂಬಿಕೆಯ ರೂಪವನ್ನು ಪಡೆಯೋದು ಬೇಡ. ಆ ಮೂಢನಂಬಿಕೆ ಒಮ್ಮೊಮ್ಮೆ ನಮ್ಮ ಪ್ರಾಣಕ್ಕೆ ಕುತ್ತು ತಂದು ಬಿಡುತ್ತೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಹತ್ರಾಸ್ನ ಘೋರ ಘಟನೆ. ಉತ್ತರ ಪ್ರದೇಶದ ಹತ್ರಾಸ್ನ ಇನ್ಸಿಡೆಂಟ್ ಅನ್ನ ಸದ್ಯಕ್ಕಂತೂ ಈ ದೇಶ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಈ ದೇಶ ಕಂಡು ಕೇಳರಿಯದಂಥ ಘೋರ ಘಟನೆಗೆ ಆ ಭಾಗ ಸಾಕ್ಷಿಯಾಗಿದೆ. ಕಾಲ್ತುಳಿತಕ್ಕೆ ಸಿಕ್ಕಿ ಹೆಚ್ಚು ಕಡಿಮೆ 130ಕ್ಕೂ ಅಧಿಕ ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಬಂಧುಗಳೇ, ಆರಂಭದಲ್ಲಿ ಮೂಢನಂಬಿಕೆ ಎನ್ನುವಂಥ ಪದವನ್ನ ಬಳಸ್ತೆ ಯಾಕೆ ಗೊತ್ತಾ? ಅವರೆಲ್ಲರೂ ಕೂಡ ಬಾಬಾನ ಮೂಲಕ ದೇವರನ್ನ ನೋಡೋದಿಕ್ಕೆ ಅಂತ ಹೋದಂಥವರು. ಆದ್ರೆ ಇದೀಗ ಮಸಣವನ್ನ ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಏನಾಯ್ತು ಅಂದ್ರೆ, ಆ bhole baba ಪ್ರವಚನವನ್ನ ಮುಗಿಸಿ ಹಿಂದಿರುಗುವಂತ ಸಂದರ್ಭದಲ್ಲಿ ಆ ಬೋಲೆ ಬಾಬನ ಪಾದದ ಧೂಳಿದೆಯಲ್ಲ, ಆ ಧೂಳನ್ನ ಸಂಗ್ರಹಿಸಬೇಕು, ಅಥವಾ ಆ ಧೂಳು ನಮ್ಮ ಮೈ ಮೇಲೆ ತಾಗಿ ಬಿಟ್ರೆ ನಮ್ಮ ಜೀವನವೇ ಪಾವನ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಆ ಬೋಲೆ ಬಾಬನ ಹಿಂದೆ ಓಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಸಿಲುಕಿ 130ಕ್ಕೂ ಅಧಿಕ ಮಂದಿ ಪ್ರಾಣವನ್ನ ಕಳ್ಕೊಳ್ತಾರೆ. ಆ ಕಾರಣಕ್ಕಾಗಿ ಆರಂಭದಲ್ಲಿ ಹೇಳಿದ್ದು, ನಂಬಿಕೆ ಇರಲಿ, ಯಾವತ್ತೂ ಕೂಡ ಮೂಢನಂಬಿಕೆ ಬೇಡ ಅಂತ. ಓಕೆ, ಒಂದು ಹಂತದ ನಂಬಿಕೆ ಇರಲಿ. bhole baba ಏನೋ ಪ್ರವಚನವನ್ನ ಕೊಡ್ತಾರಂತೆ, bhole baba ಬದುಕಿಗೆ ಏನೋ ಒಂದಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ತಾರಂತೆ, ಅಂಥದ್ದೊಂದು ನಂಬಿಕೆ ಇದ್ದಿದ್ರೆ ಓಕೆ. ಆದ್ರೆ ಅದು ಮೂಢನಂಬಿಕೆಯ ರೂಪವನ್ನ ಪಡ್ಕೊಂಡ್ಬಿಡ್ತು. ಬೋಲೆ ಬಾಬನನ್ನ ಸ್ಪರ್ಶಿಸಿ ಬಿಟ್ರೆ ಹಾಗಾಗ್ಬಿಡುತ್ತೆ, bhole baba ಓಡಾಡಿದಂಥ ಜಾಗದ ಧೂಳು ನಾವೇನಾದ್ರೂ ಟಚ್ ಮಾಡಿಬಿಟ್ರೆ ನಮ್ಮ ಬದುಕೆ ಪಾವನ ಆಗ್ಬಿಡುತ್ತೆ. ಇಂತಹ ಮೂಢನಂಬಿಕೆ ಇವತ್ತು ಪ್ರಾಣ ಕಳ್ಕೊಳ್ಳುವ ರೀತಿಯಲ್ಲಿ ಮಾಡಿಬಿಟ್ಟಿದೆ. ಏನಿದು ಘಟನೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ಘಟನೆಯ ಒಂದೊಂದು ದೃಶ್ಯವನ್ನ ಗಮನಿಸ್ತಾ ಇದ್ರೆ ಎಂಥವರಿಗೂ ಕೂಡ ಅಯ್ಯೋ ಪಾಪ ಅಂತ ಅನ್ಸೋದಿಕ್ಕೆ ಶುರುವಾಗುತ್ತೆ. ಎಲ್ಲಿ ನೋಡಿದ್ರು ಹೆಣದ ರಾಶಿ, ಸಂಬಂಧಿಕರ ಆಕ್ರಂದನ, ಮಕ್ಕಳನ್ನ ಕಳ್ಕೊಂಡಂಥವ್ರು ಮಕ್ಕಳನ್ನ ಹುಡುಕ್ತಿದ್ದಾರೆ, ತಂದೆ ತಾಯಿಯನ್ನ ಕಳ್ಕೊಂಡಂಥವ್ರು ತಂದೆ ತಾಯಿಯಲ್ಲ ಅಂತ ಹುಡುಕುವಂತ ಪರಿಸ್ಥಿತಿ. ಹೆಣಗಳನ್ನ ಎಣಿಸಿ ಎಣಿಸಿ ಲೆಕ್ಕ ಹಾಕಿ ಹಾಕಿ ಅಲ್ಲಿರುವಂತ ಪೊಲೀಸ್ ಸಿಬ್ಬಂದಿಗೆ ಸಾಕಾಗಿ ಬಿಟ್ಟಿದೆ. ಇನ್ನೂ ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಆ ಹೆಣದ ರಾಶಿಯನ್ನ ನೋಡಿ ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಹಾರ್ಟ್ ಅಟ್ಯಾಕ್ನಿಂದ ಓರ್ವ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಪ್ರಾಣವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಅತ್ಯಂತ ಘೋರವಾದಂಥ ಘಟನೆ ಇದು. ಆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಉತ್ತರ ಪ್ರದೇಶದ ಇಹಾಟ್ ಎನ್ನುವಂತ ಜಿಲ್ಲೆ, ಅಲ್ಲಿ ಓರ್ವ ವ್ಯಕ್ತಿ ಇರ್ತಾರೆ. ಆ ವ್ಯಕ್ತಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಗುಪ್ತಚರ ಇಲಾಖೆಯಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿಗೆ ಆಧ್ಯಾತ್ಮದ ಕಡೆಗೆ ಒಲವು ಬೆಳೆಯುತ್ತೆ. ತಾನು ಮಾಡ್ತಿದ್ದಂಥ ಕೆಲಸಕ್ಕೆ ಸ್ವಯಂ ನಿವೃತ್ತಿಯನ್ನ ತೆಗೆದುಕೊಂಡು ಅದಾದ ಬಳಿಕ ಈ ಧಾರ್ಮಿಕ ಪ್ರವಚನವನ್ನ ಶುರು ಮಾಡ್ಕೊಳ್ತಾರೆ. ಧಾರ್ಮಿಕ ಪ್ರವಚನ ಬರ್ತಾ ಬರ್ತಾ ಪ್ರಖ್ಯಾತಿಯನ್ನ ಪಡೆಯೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಎಲ್ಲ ಕಡೆಗಳಲ್ಲೂ ಕೂಡ ಹೋಗಿ ಈ ವ್ಯಕ್ತಿ ಪ್ರವಚನವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವರನ್ನ ಜನ bhole baba ಅಂತ ಕರೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇವರ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಂಥವ್ರು ಯಾರು ಅಂದ್ರೆ ಕೂಲಿ ಕಾರ್ಮಿಕರು, ಬಡವರು, ಹಿಂದುಳಿದಂಥವರು, ಇಂಥವರೆಲ್ಲರೂ ಕೂಡ ಬರ್ತಾ ಇದ್ರು. ಯಾಕೆ ಆ ಬೋಲೆ ಬಾಬನಿಂದ ಅವರೆಲ್ಲರೂ ಕೂಡ ಅಟ್ರಾಕ್ಟ್ ಆಗ್ತಾ ಇದ್ರು ಅಂದ್ರೆ, ಅವರ ಮಾತನ್ನ ಕೇಳಿದ್ರೆ ನಮ್ಮ ಜೀವನ ಪಾವನ ಆಗಿಬಿಡುತ್ತೆ, ಅವರ ಮಾತಿನಿಂದ ನಮ್ಮ ಬದುಕು ಬದಲಾವಣೆ ಆಗಿಬಿಡುತ್ತೆ, ಆ ಮನುಷ್ಯ ನಮ್ಮನ್ನ ಸ್ಪರ್ಶಿಸಿ ಬಿಟ್ರೆ ನಮ್ಮ ಬದುಕಲ್ಲಿ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ ನಂಬಿಕೊಂಡಂಥವರೇ ಜಾಸ್ತಿ. ಬರ್ತಾ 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 ಆ ವ್ಯಕ್ತಿಯ ಅನುಯಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಕೇವಲ ಉತ್ತರ ಪ್ರದೇಶ ಮಾತ್ರ ಅಲ್ಲ, ಅಕ್ಕಪಕ್ಕದ ರಾಜ್ಯ ರಾಜಸ್ಥಾನ, ಹರಿಯಾಣ ಆ ಭಾಗದಿಂದ, ಪಶ್ಚಿಮ ಬಂಗಾಳ ಈ ಭಾಗದಿಂದಲೂ ಕೂಡ ಜನ ಇವರ ಪ್ರವಚನವನ್ನ ಕೇಳೋದಕ್ಕೆ ಬರ್ತಾರೆ. ಅದೇ ಪ್ರಕಾರವಾಗಿ ಉತ್ತರ ಪ್ರದೇಶದ ಹತ್ರಾಸ್ ಜಿಲ್ಲೆಯ ಬಾನ್ಪುರ ಎನ್ನುವಂಥ ಭಾಗದ ಹಳ್ಳಿಯೊಂದರಲ್ಲಿ ಈ ಜಮೀನಿನ ಪ್ರದೇಶದಲ್ಲಿ ಪ್ರವಚನವ ಕಾರ್ಯಕ್ರಮವನ್ನ ಈ bhole baba ಏರ್ಪಡಿಸ್ಕೊಂಡಿರ್ತಾರೆ. ಹೆಚ್ಚು ಕಡಿಮೆ ಒಂದು 2ರಿಂದ 3 ಎಕರೆ ವಿಶಾಲವಾಗಿರುವಂಥ ಜಾಗ. ಆ ಜಾಗದಲ್ಲಿ ಟೆಂಟ್ ಅನ್ನ ಹಾಕಿರ್ತಾರೆ. 80,000 ಜನ ಸೇರ್ತಾರೆ ಅಂತ ಜಿಲ್ಲಾಡಳಿತದಿಂದ ಪರ್ಮಿಷನ್ ಅನ್ನ ತೆಗೆದುಕೊಂಡಿರ್ತಾರೆ ಕಾರ್ಯಕ್ರಮವನ್ನ ನಡೆಸೋದಿಕ್ಕೆ. ಆದ್ರೆ ಆ ಕಾರ್ಯಕ್ರಮಕ್ಕೆ ನಿರೀಕ್ಷೆಗೂ ಮೀರಿ 1 ಲಕ್ಷ ಮಂದಿ ಆಗಮಿಸ್ತಾರೆ. ಆ ಟೆಂಟ್ ಇರುತ್ತಲ್ಲ, ಆ ಟೆಂಟ್ನಲ್ಲಿ ಜಾಗ ಸಾಕಾಗೋದಿಲ್ಲ. ಉಸಿರಾಡೋದಕ್ಕೆ ಸಣ್ಣ ರಂಧ್ರವೂ ಕೂಡ ಇರದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಆರಂಭದಲ್ಲಿ ಅಲ್ಲಿ ಇದ್ದಂಥ ಜನ ಬಳಲಿ ಹೋಗಿಬಿಡ್ತಾರೆ. ಹೀಟ್ ತಾಳಲಾರದೆ, ಶಕೆಯ ತಾಪವನ್ನು ತಾಳಲಾರದೆ ಎಲ್ಲರೂ ಕೂಡ ಬಳಲಿ ಹೋಗಿರ್ತಾರೆ. ಇದೇ ಸಂದರ್ಭದಲ್ಲಿ ಸಹಜವಾಗಿ ಆಮ್ಲಜನಕದ ಕೊರತೆಯೂ ಕೂಡ ಉಂಟಾಗ್ಬಿಡುತ್ತೆ. ಒಂದಷ್ಟು ಜನ ಅಲ್ಲಲ್ಲೇ ತಲೆ ಸುತ್ತಿ ಬೀಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲಿ ಸಮಸ್ಯೆ ಏನಾಯ್ತು ಅಂದ್ರೆ, ಆ ಟೆಂಟ್ನಲ್ಲಿ ಅವರೆಲ್ಲರಿಗೂ ಕೂಡ ಹೊರಗಡೆ ಹೋಗೋದಕ್ಕೆ ಒಂದೇ ಒಂದು ಎಕ್ಸಿಟ್ ಮಾತ್ರ ಇರುತ್ತೆ. ಮತ್ತೊಂದು ಎಕ್ಸಿಟ್ ಇರುತ್ತೆ, ಆದ್ರೆ ಆ ಎಕ್ಸಿಟ್ನಿಂದ ಭಕ್ತರಿಗೆ ಹೊರ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಿರೋದಿಲ್ಲ. ಅಲ್ಲಿ ಕೇವಲ ಈ bhole baba ಅಂಗರಕ್ಷಕ ಪಡೆ ಇತ್ತಲ್ಲ, ಆ bhole baba ಒಂದು ರೀತಿಯಲ್ಲಿ ಆರ್ಮಿ ಪಡೆಯನ್ನೇ ಕಟ್ಕೊಂಡಿರ್ತಾರೆ. ಈ ಬಾಡಿ ಗಾರ್ಡ್ಸ್ ಇಂದ ಹಿಡಿದು ಈ ಸೆಕ್ಯೂರಿಟಿ ದೊಡ್ಡದಾಗಿರುವಂಥ ಪಡೆಯನ್ನೇ ಕಟ್ಕೊಂಡಿರ್ತಾರೆ. ಅವ್ರ ಹಿಂದೆ ಮುಂದೆ ಬೇಕಾದಷ್ಟು ಕಾರುಗಳು ಕೂಡ ಹೋಗ್ತಿರ್ತವೆ. ಕೇವಲ ಆ ಕಾರು ಹಾಗೆ ಆ ಪಡೆ ಹೋಗೋದಕ್ಕೆ ಮಾತ್ರ ಆ ಎಕ್ಸಿಟ್ ನಲ್ಲಿ ಅವಕಾಶ ಇರುತ್ತೆ. ಆ ಎಕ್ಸಿಟ್ ಅನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿರ್ತಾರೆ. ಈ 1 ಲಕ್ಷ ಜನ ಹೋಗಬೇಕು ಅಂದ್ರೆ ಒಂದು ಸಣ್ಣದಾಗಿರುವಂತ ಎಕ್ಸಿಟ್ ಇತ್ತು. ಆ ಎಕ್ಸಿಟ್ ನಲ್ಲಿ ಅವರೆಲ್ಲರೂ ಕೂಡ ಹೋಗಬೇಕಾಗಿರುತ್ತೆ. ಹೀಗಿರುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಈ ಒಂದಷ್ಟು ಜನ ಆಮ್ಲಜನಕದ ಕೊರತೆ ಆಗ್ತಿದ್ದ ಹಾಗೆ ಅಲ್ಲಿಂದ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಈ ಭೋಲೆ ಬಾಬನ ಆ ಸೆಕ್ಯೂರಿಟಿ ಪಡೆ ಇರುತ್ತಲ್ಲ, ಯಾವ ಭಕ್ತರಿಗೂ ಕೂಡ ಹೊರಗಡೆ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಪ್ರವಚನ ಮುಗಿಯುವವರೆಗೂ ಕೂಡ ಒಳಗಡೆ ಇರಲೇಬೇಕು ಎನ್ನುವ ರೀತಿಯಲ್ಲಿ ಅವರು ಒತ್ತಾಯವನ್ನ ಮಾಡ್ತಾರೆ. ಹೀಗಾಗಿ ಭಕ್ತರು ಒಳಗಡೆ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಾದ ಬಳಿಕ ಈ bhole baba ಹೊರಗಡೆ ಹೊರಡ್ತಾ ಇದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ಜನ ಅದೊಂದೇ ಎಕ್ಸಿಟ್ ನಲ್ಲಿ ಹೊರಗಡೆ ಓಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ಜನ ಯಾಕೆ ಹೊರಗಡೆ ಓಡಿದ್ರು ಅಂದ್ರೆ ಆಮ್ಲಜನಕದ ಕೊರತೆ ಆಗಿತ್ತಲ್ಲ, ಉಸಿರಾಡೋದಕ್ಕೆ ಗಾಳಿ ಸಿಕ್ಕರೆ ಸಾಕು ಅಂತ ಹೊರಗಡೆ ಓಡ್ತಿರ್ತಾರೆ. ಇನ್ನೊಂದಷ್ಟು ಮಂದಿ ಆ ಸೆಕೆಯ ತಾಪವನ್ನು ತಾಳಲಾರದೆ ಹೊರಗಡೆ ಓಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇನ್ನೊಂದಷ್ಟು ಮಂದಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಯಾಕಷ್ಟೊಂದು ಹರಿಬರಿಯಲ್ಲಿ ಓಡ್ಬಿಟ್ರು ಅಂದ್ರೆ, bhole baba ಕಾರು ಹೋಗುತ್ತಲ್ಲ, ಆ ಕಾರು ಹೋಗುವ ಸಂದರ್ಭದಲ್ಲಿ ಧೂಳು ಹಾರುತ್ತಲ್ಲ, ಆ ಧೂಳು ನಮಗೆ ಸ್ಪರ್ಶ ಆಗಬೇಕು, ಆ ಧೂಳು ಸ್ಪರ್ಶ ಆಗಿಬಿಟ್ರೆ ನಮ್ಮ ಜೀವನ ಪಾವನ ಆಗಿಬಿಡುತ್ತೆ ಅಂತ. ಇನ್ನೊಂದಷ್ಟು ಮಂದಿ ಭೋಲೆ ಬಾಬನ ಕಾಲ್ ಟಚ್ ಮಾಡಿದ್ರೆ ಸಾಕು ಅಂತ ಹೇಳಿ ಹೊರಗಡೆ ಓಡ್ತಿರ್ತಾರೆ. ಹೊರಗಡೆ ಓಡುವಂತ ಸಂದರ್ಭದಲ್ಲಿ ಸ್ವಲ್ಪ ಮಳೆ ಬಂದಂತ ಕಾರಣಕ್ಕಾಗಿ ನೆಲ ಜಾರ್ತಾ ಇರುತ್ತೆ. ಒಂದಷ್ಟು ಜನ ಜಾರಿ ಕೆಳಗಡೆ ಬೀಳ್ತಾರೆ. ಕೆಳಗಡೆ ಬೀಳ್ತಾ ಇದ್ದಾಗೆ ಅವ್ರಿಗೆ ಎದ್ದು ನಿಂತ್ಕೊಳ್ಳೋದಕ್ಕೂ ಕೂಡ ಅವಕಾಶ ಸಿಗೋದಿಲ್ಲ. ಅವ್ರನ್ನ ತುಳ್ಕೊಂಡು ತುಳ್ಕೊಂಡು ಇನ್ನೊಂದಷ್ಟು ಜನ ಮುಂದೆ ಹೋಗ್ಬಿಡ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಸಣ್ಣದಾಗಿರುವಂತ ಒಂದು ಚರಂಡಿ ಇರುತ್ತೆ, ಮಣ್ಣು ಮಿಶ್ರಿತವಾಗಿರುವಂತ ಚರಂಡಿ. ಅದರಲ್ಲಿ ಒಂದಷ್ಟು ಜನ ಸಿಕ್ಕಾಕೊಂಡ್ ಬಿಡ್ತಾರೆ. ಅಲ್ಲೂ ಕೂಡ ಒಂದಷ್ಟು ಜನ ಬಿದ್ದು ಬಿಡ್ತಾರೆ. ಅವ್ರ ಮೇಲೂ ಕೂಡ ಹತ್ಕೊಂಡು ಜನ ಓಡೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ.
ಈ ರೀತಿಯಾಗಿ ಒಂದೇ ಒಂದು ಎಕ್ಸಿಟ್ನಿಂದ ಆ ಪರಿಯಾಗಿ ಜನ ಓಡ್ತಾ ಇದ್ದ ಹಾಗೆ ಒಂದಷ್ಟು ಜನ ಕಾಲ್ ಕೆಳಗಡೆ ಸಿಕ್ಕಿ ಪ್ರಾಣವನ್ನ ಕಳ್ಕೊಳ್ತಾ ಹೋಗ್ಬಿಡ್ತಾರೆ. ಸಾಲು ಸಾಲು ಸಾವಾಗೋದಕ್ಕೆ ಶುರುವಾಗುತ್ತೆ. ಜನರ ಕಣ್ಣೆದುರುಗಡೆ ಒಂದಷ್ಟು ಮಂದಿ ಪ್ರಾಣ ಕಳ್ಕೊಳ್ತಾರೆ. ಒಟ್ಟಾರೆಯಾಗಿ ಲೆಕ್ಕಕ್ಕೆ ಸಿಕ್ಕಿದ್ದು ಈಗಲೂ ಕೂಡ ಲೆಕ್ಕ ಹಾಕಲಾಗ್ತಿದೆ. ಒಂದಷ್ಟು ಮಂದಿ ನಾಪತ್ತೆಯಾಗಿದ್ದಾರೆ, ಒಂದಷ್ಟು ಮಂದಿ ಬಗ್ಗೆ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಇಲ್ಲಿವರೆಗೆ ಲೆಕ್ಕ ಸಿಕ್ಕಿದ್ದು 106 ಮಹಿಳೆಯರು, 7 ಮಕ್ಕಳು, ಒಟ್ಟಾರೆಯಾಗಿ 131 ಜನ ಅಂತ ಹೇಳಿ. ಆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ, ಅಲ್ಲಿ ಒಂದಷ್ಟು ಮಂದಿಯ ಸ್ಥಿತಿ ಇನ್ನಷ್ಟು ಗಂಭೀರ ಎನ್ನುವ ರೀತಿಯಲ್ಲಿದೆ. ಒಟ್ಟಾರೆಯಾಗಿ ಇದು ನಡೆದಿರುವಂತಹ ಘಟನೆ. ಆಸ್ಪತ್ರೆ ಮುಂದೆ ಶವವನ್ನ ಈ ಗುಡ್ಡೆ ಹಾಕ್ತಾರಲ್ಲ, ಆ ರೀತಿಯಾಗಿ ಗುಡ್ಡೆ ಹಾಕಿಬಿಟ್ಟಿದ್ದಾರೆ. ಇನ್ನೂ ದುರಂತ ಅಂದ್ರೆ ಹತ್ರಾಸ್ನ ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಬೇಕಾದಷ್ಟು ಗಾಯಗೊಂಡಂತವ್ರು ಹೋಗಿದ್ದಾರೆ. ಆದ್ರೆ ಅಲ್ಲಿರುವಂತ ಡಾಕ್ಟರ್ ಕೇವಲ ಒಬ್ಬರೇ ಅಂತೆ. ಉತ್ತರ ಪ್ರದೇಶ ಅಂದ್ರೆ ಹಾಗ ಅಭಿವೃದ್ಧಿ ಆಗ್ತಿದೆ, ಹೀಗೆ ಅಭಿವೃದ್ಧಿ ಆಗ್ತಿದೆ ಎನ್ನುವಂತ ಮಾತನ್ನ ಹೇಳ್ತೀವಿ. ಆದ್ರೆ ಆಸ್ಪತ್ರೆಗಳ ಪರಿಸ್ಥಿತಿ ಈ ರೀತಿಯಾಗಿ ಎಲ್ಲಿದೆ? ಕೇವಲ ಒಬ್ಬರೇ ಡಾಕ್ಟ್ರು, ಆಕ್ಸಿಜನ್ ವ್ಯವಸ್ಥೆ ಇಲ್ಲ, ಟ್ರೀಟ್ಮೆಂಟ್ ವ್ಯವಸ್ಥೆ ಇಲ್ಲ. ಹೀಗಾಗಿ ಅಲ್ಲಿರುವಂತಹ ರೋಗಿಗಳು, ಸಂಬಂಧಿಕರು ಇದೀಗ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ. ಹೀಗಾಗಿ ಸಿಕ್ಕ ಸಿಕ್ಕ ಆಸ್ಪತ್ರೆಗೆ ಅವರೆಲ್ಲರೂ ಕೂಡ ದಾಖಲಿಸಲಾಗ್ತಾ ಇದೆ. ಆಂಬುಲೆನ್ಸ್ ಕೊರತೆ ಒಂದು ಉಂಟಾಗ್ಬಿಟ್ಟಿದೆ. ಕರ್ಕೊಂಡು ಹೋಗೋದಕ್ಕೆ ಆಂಬುಲೆನ್ಸ್ಗಳೇ ಸರಿಯಾದ ರೀತಿ ಇಲ್ಲ. ಹೀಗಾಗಿ ಸಿಕ್ಕ ಸಿಕ್ಕ ವಾಹನಗಳಲ್ಲಿ, ಗೂಡ್ಸ್ನಲ್ಲಿ, ಆಟೋದಲ್ಲಿ ಏನೇನು ವೆಹಿಕಲ್ ಸಿಗುತ್ತೆ ಅದೆಲ್ಲದರಲ್ಲೂ ಕೂಡ ರಾಶಿ ರಾಶಿ ಬಾಡಿನ ತುಂಬಿ ತುಂಬಿ ಕಳಿಸಲಾಗ್ತಾ ಇದೆ. ಆ ಪೇಷಂಟ್ಸ್ಗಳನ್ನು ಕೂಡ ಅದೇ ರೀತಿಯಾಗಿ ತುಂಬಿ ತುಂಬಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗ್ತದೆ. ಇದು ಅಲ್ಲಿರುವಂತಹ ಸದ್ಯದ ಪರಿಸ್ಥಿತಿ. ಇನ್ನೊಂದು ಕಡೆಯಿಂದ bhole baba ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಅವರಿಗೋಸ್ಕರ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಕಾರ್ಯಕ್ರಮವನ್ನ ಯಾರು ಆಯೋಜನೆ ಮಾಡಿದ್ರು ಅವರೆಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ. ಅವರಿಗೋಸ್ಕರ ಹುಡುಕಾಟ ನಡೆಸಲಾಗ್ತಿದೆ. ಇನ್ನು ಸ್ಪಾಟ್ಗೆ ಮುಖ್ಯಮಂತ್ರಿ ಆಗಿರುವಂತಹ yogi adityanath ಕೂಡ ಬಂದಿದ್ದಾರೆ. ಕೇಂದ್ರ ಸರ್ಕಾರದ ಕಡೆಯಿಂದ, ರಾಜ್ಯ ಸರ್ಕಾರದ ಕಡೆಯಿಂದ ಪರಿಹಾರವನ್ನು ಕೂಡ ಘೋಷಣೆ ಮಾಡಲಾಗಿದೆ. ಏನೇ ಪರಿಹಾರ ಘೋಷಣೆ ಮಾಡಿದ್ರು ಹೋದಂತ ಜೀವವನ್ನು ವಾಪಸ್ ತರೋದಿಕ್ಕಂತೂ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ಆ ದೃಶ್ಯವನ್ನ ನೋಡೋದಿಕ್ಕೂ ಸಾಧ್ಯ ಆಗೋದಿಲ್ಲ. ಅಂತಹ ದೃಶ್ಯಕ್ಕೆ ಇವತ್ತು ಹತ್ರಾಸ್ ಜಿಲ್ಲೆ ಸಾಕ್ಷಿಯಾಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಟ್ಟಾರೆಯಾಗಿ ಘಟನೆಗೆ ಕಾರಣ ಏನು ಅಂತ ಹೇಳಿ ಸದ್ಯ ಪರಿಶೀಲಿಸುವಂತ ಕೆಲಸವನ್ನ ಮಾಡಲಾಗ್ತದೆ. ಮೇಲ್ನೋಟಕ್ಕೆ ಪೊಲೀಸರು ಹೇಳ್ತಿರುವಂತ ಪ್ರಕಾರ ಕೇವಲ ಒಂದೇ ಒಂದು ಎಕ್ಸಿಟ್ ಇತ್ತು. ಆ ಎಕ್ಸಿಟ್ ನಲ್ಲಿ ಎಲ್ಲರೂ ಕೂಡ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಟ್ಟರು. ಮೊದಲೇ ಆಮ್ಲಜನಕ ಕೊರತೆ ಆದಂತ ಸಂದರ್ಭದಲ್ಲಿ ಅಲ್ಲಿರುವಂತಹ ಭಕ್ತರಿಗೆ ಹೊರಗಡೆ ಹೋಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ಒಬ್ರೊಬ್ಬರ ಹೊರಗಡೆ ಹೋಗ್ತಾ ಇದ್ರು. ಯಾರ್ಯಾರಿಗೆ ಸುಸ್ತಾಗ್ತಿತ್ತು, ಯಾರ್ಯಾರಿಗೆ ಉಸಿರಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಆ ರೀತಿಯಾಗಿ ಹೊರಗಡೆ ಹೋಗ್ತಾ ಇದ್ರು. ಆದ್ರೆ ಈ ಬೋಲೆ ಬಾಬನ ಸೆಕ್ಯೂರಿಟಿ ಅವರಿಗೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಫೋರ್ಸ್ಫುಲಿ ಅವರನ್ನ ಒಳಗಡೆ ಇಟ್ಕೊಳ್ಳುವಂತ ಪ್ರಯತ್ನವೂ ಕೂಡ ಆಗಿಬಿಡ್ತು ಅಂತ ಹೇಳಿ. ಜೊತೆಗೆ 80,000 ಜನಕ್ಕೆ ಪರ್ಮಿಷನ್ ತಗೊಂಡು 1 ಲಕ್ಷ ಜನರನ್ನ ಅಲ್ಲಿ ಸೇರಿಸಿಬಿಟ್ಟಿದ್ರು. ಇನ್ನು ಟೆಂಟ್ ಸ್ವಲ್ಪ ವಿಶಾಲವಾಗಿ ಹಾಕಿದ್ರೆ ಹಿಂಗೆ ಸಮಸ್ಯೆ ಆಗ್ತಿರ್ಲಿಲ್ಲ. ಟೆಂಟ್ನಲ್ಲಿ ಉಸಿರಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಕೇವಲ bhole baba ಹಾಗೆ ಅವರ ಪತ್ನಿ ಅವರಿಬ್ಬರಿಗೆ ಮಾತ್ರ ಮೇಲೆ ಒಳ್ಳೆ ವೇದಿಕೆಯನ್ನ ಹಾಕೊಂಡಿದ್ರು. ಇನ್ನು ಕೆಳಗಡೆ ಇರುವಂತಹ ಜನರಿಗೆ ಬೇಕಾಬಿಟ್ಟಿಯಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ಕಾರಣಕ್ಕಾಗಿ ಇಂತಹ ಸಮಸ್ಯೆ ಆಯಿತು ಅಂತ ಹೇಳಲಾಗ್ತಿದೆ. ಇನ್ನೊಂದಷ್ಟು ಕಾರಣಗಳನ್ನು ಪಟ್ಟಿ ಮಾಡಲಾಗ್ತಿದೆ. ನೋಡೋಣ, ಮುಂದಿನ ಹಂತದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಕೂಡ ಸಿಗುತ್ತೆ. ಒಟ್ಟಾರೆಯಾಗಿ ಬೋಲೆ ಬಾಬನ ಈ ಪ್ರವಚನ ಅಥವಾ ಸತ್ಸಂಗ ಅಂತ ಕರೀತಾರೆ, ಈ ಕಾರ್ಯಕ್ರಮ ಇವತ್ತು ಇಷ್ಟು ಜನರನ್ನ ಬಲಿ ಪಡೆಯುವಂತಾಗಿ ಬಿಟ್ಟಿದೆ. ರೀಸೆಂಟ್ ಆಗಿ ಇಂತಹ ದುರ್ಘಟನೆಯನ್ನ, ಇಂತಹ ಘೋರ ಘಟನೆಯನ್ನ ನಾವ್ಯಾರೂ ಕೂಡ ಗಮನಿಸಿರಲಿಲ್ಲ. ಒಂದು ಕಡೆ ಸದ್ಯಕ್ಕೆ ಇದಿಷ್ಟು ಮಾಹಿತಿ. ಮುಂದಿನ ಹಂತದಲ್ಲಿ ಇನ್ನೊಂದಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇಂಥ ಘಟನೆಗೆ ಸಂಬಂಧಪಟ್ಟಾಗೆ ನಾವು ಚರ್ಚೆ ಮಾಡಲೇಬೇಕು, ಜನರನ್ನ ಎಚ್ಚರಿಸಲೇಬೇಕಾಗತ್ತೆ.
ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.